ಈ ಲೇಔಟಲ್ಲಿರತಕ್ಕಂಥ ರಸ್ತೆಗಳಿಗೆ ಡಾಂಬರೀಕರಣ, ಮೋರಿ ಇದಕ್ಕೆ ಪೂಜೆ ಅನ್ನ ನೆರವೇರಿಸಿ ಇದ್ದಾರೆ. ಹೊಸದಾಗಿ ಮೋರಿಗಳು ಮತ್ತು ರಸ್ತೆಗಳ ಡಾಂಬರೀಕರಣ ಮತ್ತು ಯು ಜಿ ಡಿ ವ್ಯವಸ್ಥೆಗಳನ್ನ ಇವತ್ತು ಗುದ್ಲಿ ಪೂಜೆ ನೆರವೇರಿಸಿ ಇದ್ದಾರೆ. ಅರವಿಂದ್ ಲಿಂಬಾವಳಿ ಅವರ ಮಾರ್ಗದರ್ಶನದಲ್ಲಿ ಅವರು ಯಾವತ್ತೂ ಗುಣಮಟ್ಟಕ್ಕೆ ಬೆಲೆ ಕೊಡ್ತಾರೆ, ಅದರಲ್ಲಿ ಯಾವುದೇ ರಾಜಿ ಮಾಡ್ಕೊಳ್ಳೋದಿಲ್ಲ. ನಾನು ಮುನ್ನೆಕೊಳಲ್ ವಾರ್ಡ್ ಅಧ್ಯಕ್ಷ ಮಂಜುನಾಥ್ ಗೌಡ, ಇವರು ರಾಜೇಶ್ ರೆಡ್ಡಿ ಅಂತ ನಮ್ಮ ಮುನ್ನೆಕೊಳಲ್ ವಾರ್ಡಿಗೆ ಹೊಸದಾಗಿ ವರ್ಕಿಂಗ್ ಚಾರ್ಜ್ ಆಗಿ ಅಪಾಯಿಂಟ್ಮೆಂಟ್ ಆಗಿದ್ದಾರೆ. ನಾವು ಇವತ್ತು ನಮ್ಮ ಶಾಸಕರಾದ ಶ್ರೀಯುತ ಮಂಜುಳಾ ಅರವಿಂದ್ ಲಿಂಬಾವಳಿ ಅವರು ಪಣತೂರಿನಲ್ಲಿ ಕಾವೇರಪ್ಪ ಲೇಔಟಲ್ಲಿ ಈ ಲೇಔಟಲ್ಲಿರತಕ್ಕಂಥ ರಸ್ತೆಗಳಿಗೆ ಡಾಂಬರೀಕರಣ, ಮೋರಿ ಇದಕ್ಕೆ ಪೂಜೆ ಅನ್ನ ನೆರವೇರಿಸಿ ಇದ್ದಾರೆ. ಈ ಶೀಘ್ರದಲ್ಲೇ ಈಗ ಏನು ಈ ಕೆಲಸ ಕಾರ್ಯಗಳು ಪ್ರಾರಂಭ ಆಗ್ತವೆ. ಅದೇ ರೀತಿ ಮುನ್ನೆಕೊಳದಲ್ಲಿ ಸಪ್ತಗಿರಿ ಲೇಔಟಲ್ಲಿ ಆ ಹೊಸದಾಗಿ ಅಂತ ಹಳೆ ಗ್ರಾಮ ಟನ್ಗೆ ಅರ್ಧ ಭಾಗ ಸೇರಿತ್ತು, ಅಲ್ಲಿ ಏನೇನು ವ್ಯವಸ್ಥೆ ಇರಲಿಲ್ಲ. ಅಲ್ಲಿ ಹೊಸದಾಗಿ ಮೋರಿಗಳು ಮತ್ತು ರಸ್ತೆಗಳ ಡಾಂಬರೀಕರಣ ಮತ್ತು ಯು ಜಿ ಡಿ ವ್ಯವಸ್ಥೆಗಳನ್ನು ಇವತ್ತು ಗುದ್ಲಿ ಪೂಜೆ ನೆರವೇರಿಸಿ ಇದ್ದಾರೆ. ಇನ್ನೇನು ಶೀಘ್ರದಲ್ಲೇ ಅದಕ್ಕೆಲ್ಲ ಫಂಡೆಲ್ಲ ಇಟ್ಟಿದ್ದಾರೆ. ಆ ಈ ಕೆಲಸಗಳು ಇನ್ನೇನು ಪ್ರಾರಂಭ ಆಗ್ತದೆ. ಇಷ್ಟರಲ್ಲೇ ನಾವು ಒಳ್ಳೆ ರಸ್ತೆಗಳನ್ನ ನಾವು ಕಾಣ್ಬೋದು.
ಯಾವುದೇ ರೀತಿಯ ಕಳಪೆ ಕಾಮಗಾರಿ ಯಾವುದಿಲ್ಲ ಸರ್, ಕ್ವಾಲಿಟಿ ವರ್ಕ್ಸ್.
ಒಳ್ಳೆ ಒಳ್ಳೆ ನಮಗೆ ಮೊದಲನೇದಾಗಿ ನಮ್ಮ ಮಹದೇವಪುರ ಕಾನ್ಸ್ಟಿಟ್ಯೂನ್ಸಿ ಅಂತಂದರೆ ನಾವು ಒಳ್ಳೆ ಉತ್ತಮ ಮಟ್ಟದ ಗುಣಮಟ್ಟದ ಕಾಮಗಾರಿಗಳನ್ನ ನಮ್ಮ ಶಾಸಕರು ಮಂಜುಳಾ ಅರವಿಂದ್ ಲಿಂಬಾವಳಿ ಮತ್ತು ಅವರ ಶಾಸಕ ದಂಪತಿಗಳಾದ ಅರವಿಂದ್ ಲಿಂಬಾವಳಿ ಅವರ ಮಾರ್ಗದರ್ಶನದಲ್ಲಿ ಅವರು ಯಾವತ್ತೂ ಗುಣಮಟ್ಟಕ್ಕೆ ಬೆಲೆ ಕೊಡ್ತಾರೆ, ಗುಣಮಟ್ಟವನ್ನು ಕಾಯ್ದುಕೊಂಡು ಬರ್ತಾರೆ. ಅದರಲ್ಲಿ ಯಾವುದೇ ರಾಜಿ ಮಾಡ್ಕೊಳ್ಳೋದಿಲ್ಲ. ಅವರು ಒಳ್ಳೆ ಒಳ್ಳೆ ಕೆಲಸನ ಮಾಡೇ ಮಾಡ್ತಾರೆ ಅಂತ ನಾವು.
ಜೊತೆಗೆ ಇವತ್ತು ಕೆಂಪೇಗೌಡ ಜಯಂತಿ ಇದೆ, ಎಲ್ಲರಿಗೂ ಒಂದು ಶುಭಾಶಯ.
ಕೆಂಪೇಗೌಡ ಜಯಂತಿ ಇದೆ. ನಾವು ಈ ನಮ್ಮ ಮಹದೇವಪುರ ಕ್ಷೇತ್ರದಿಂದ ನಾವು ಭಾನುವಾರ, ಇದೇ ಭಾನುವಾರ ಕಾಟಂನಲ್ಲೂರಿನ ರಂಗಮಂದಿರದಲ್ಲೇ ಕೆಂಪೇಗೌಡ ಜಯಂತಿಯನ್ನು ಅದ್ದೂರಿಯಿಂದ ನಮ್ಮ ಪಕ್ಷದ ವತಿಯಿಂದ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಪಕ್ಷದ ವತಿಯಿಂದ ಅನ್ನೋದಕ್ಕಿಂತ ಎಲ್ಲ ಸಾರ್ವಜನಿಕರು ಎಲ್ಲ ಎಲ್ಲ ಪ ಪಕ್ಷಾತೀತವಾಗಿ ನಾವು ಆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಎಲ್ಲರೂ ನಮ್ಮ ಯಾರು ನಮ್ಮ ಬೆಂಗಳೂರು ನಿರ್ಮಾತೃ ಕೆಂಪೇಗೌಡ ಅನುಯಾಯಿಗಳಾಗಲಿ ಅಥವಾ ನಮ್ಮ ಕೆಂಪೇಗೌಡ ಅವರು ಅವರು ಮಾಡಿರ್ತಕ್ಕಂಥ ಏನು ನಮಗೆ ಬೆಂಗಳೂರಿಗೆ ಅಷ್ಟೊಂದು ನೂರಾರು ಕೆರೆಗಳನ್ನು ಅವರು ಕೊಟ್ಟಿದ್ರು ನಮ್ಮ ಬೆಂಗಳೂರಿನ ಏಳಿಗೆಗಾಗಿ. ಅಂಥವರ ಒಂದು ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತೇಳಿ ನಾನು ನಿಮ್ಮ ಮೂಲಕ ಎಲ್ಲರಲ್ಲಿನೂ ಮನವಿ ಮಾಡ್ಕೊಳ್ತೀನಿ.